ಎಲ್ಲಿ?
ಯಾಕೆ ತೆಗಿ ಒಲೆ? ಎಂತ ಟೈಮ್ನಾಗ ಕಾಡ್ತೀವಿ ಅಮರಾಣಿ? ಈಗ ಒಳ್ಳೆ ಬಗರಿ ಗುರಿ ಕೂತಿತ್ತ.
ಬಗರಿ ಗುರಿ ಕುಂದ್ರದಾಗ ಇಲ್ಲಿ ನೋಡಿ, ಇಲ್ಲಿ ಹರಿ ಬಿದ್ದೈತಿ ಗಿಡಕ್ಕ.
ಹರಿ? ಏ.
ಅಲ್ಲಿ ಅಪ್ಪೋ.
ಹಂಗೆ ಗಾಬ್ರಿ ಒಲೆ, ಅಲ್ಲೇನೈತಿ? ಮ್ಯಾಗ ಮಾಡಾಗೈತಿ.
ಮಾಡಲ್ಲ, ಇಲ್ಲಿ ಗಿಡ ನೋಡಿ ಗಿಡ. ಅದೆಲ್ಲ ತ್ಯಾಕಿ ಬಡ್ದು ಬಡ್ದು ಕಮ್ಮನ್ ಗಿಡ. ಸತ್ಯನಾಸ್ಕ ಹಚ್ಚಿ ಅದನ್ನ.
ಅಯ್ಯಪ್ಪೋ, ಹೋದ ತಿಂಗಳ ಚಲೋ ಐತಲ್ಲ ಇದು.
ಮತ್ತೆ ದಿನ ಏನ್ ಮನಿ ಮತ್ತೆ ಇದ್ದಿದ್ದ ನಿಂದು? ಯಾವಾಗ ಗಂಟು ಬಿದ್ದೇವನೋ ಅದಕ್ಕ ಗಿಡಕ್ಕ?
ಏನಪ್ಪ ತಿಳ್ಕೊತೀವ ಮರಾಣಿ, ಇದು ನಾನು ನನ್ನ ರಾಣಿ ಕುಂದ್ರು ಜಾಗ. ಆಕಿ ಬಿಟ್ಟು ಹೋದ್ರು ಆಕಿ ನೆನಪು ನಾವು ಬಹಳ ಕಾಡ್ತೈತಿ. ಅದಕ್ಕ ಆಕಿ ನೆನಪಿನ್ಯಾಗ ನಾನು ಏನೋ ಕನಸು ಕಾಣತಿದ್ನಿ. ನೀ ಬಂದ ಕನಸನ್ಯಾಗ ಹಳ್ಳ ಹೋಗಿದ್ ನೋಡ್ಲಿ.
ಏ, ಇನ್ನ ಗಿಡಕ್ಕ ತೆಕ್ಕಿ ಬಡಿದು ಬಡಿದು ಬಿಡಿ ಇನ್ನ.
ಏ ಮರ, ನಾ ಏನ್ ಸುಮ್ಮ ಹಂಗೆ ಬರ್ತಿದ್ನ? ನನ್ನ ತ್ರಾಸ ನನಗ್ ಗೊತ್ತ, ನಿನ್ನ ತ್ರಾಸ ನಿನಗ್ ಗೊತ್ತ. 40 ವರ್ಷ ಆತ ನೋವು ಹೊಡೋದು, ಹಿಂದೂ ಇಲ್ಲ ಮುಂದಿಲ್ಲ. ನನ್ನ ವಾರಿಗೆ ದೋಸ್ತರು ನಾಲ್ಕು ಮಕ್ಕಳು ಹಿಡಿದ್ರ.
ಏ ಮಂಜಾಳ ಹುಲಿ, ಅದ್ರ ದೇಶದಿಂದ ನಾಯಿ ಗೀತೆ ಹೊಡ್ಕೋತ ಬಂದ ಇಲ್ಲಿ ತೇಕೋತಾನೆ.
ನನಸ
ಎಲ್ಲಾ ಕಡೆ ಹುಡುಕ್ಯಾಡ್ನಿ.
ನನ್ನ ಸಮನ.
ಈಗ ನಿಮ್ಗೆ ಅಪ್ಪ ಸಿಕ್ಕತ್ತೆ ಮೊಬೈಲ್ದಾಗ.
ತಾಯಿ ನೋಡುದು.
ಏ, ಮತ್ ಕಣ್ಣು ಮಂಜ ಹೇಳ್ತಿಲ್ಲ.
ಹುಡುಗ ನೋಡ್ಲಿ, ಕಣ್ಣು ದಾಳಕೋ ಡಬಲ್ ಬ್ಯಾಟ್ರಿ, ನಾಲ್ಕು ಕಣ್ಣು ಬರ್ತಾವ. ತೆಗಿ ತೋರ್ಸ.
ನೋಡಿ.
ನನ್ನ ಹೆಸರು ಮೋಹಿನಿ, ನನಗೆ 30 ವರ್ಷ. ಇನ್ನ 30? ನನ್ನ ಗಂಡ ಸತ್ತು 2 ವರ್ಷ ಆಯಿತು. ಅಯ್ಯಪ್ಪ.
ಮಗನ ತಳಗ ನೋಡಿ, ನಾ ಇಲ್ಲಿ ತಳಗೆ.
ಜಾತಿ ಯಾವುದೇ ಇದ್ದರೂ ಇರಲಿ.
ನಾ ತಳಗ ತಳಗ.
10 ಕೋಟಿ ಆಸ್ತಿ, 10 ಕೋಟಿ ಆಸ್ತಿ, ಕಾರು, ಬಂಗ್ಲೆ ಇದೆ. ಗಂಡು ನಮ್ಮ ಮನೆಯಲ್ಲಿ ಆರಾಮಾಗಿ ಇರಬಹುದು. ಅಯ್ಯಪ್ಪ, ಈಗಲೇ ಸಂಪರ್ಕಿಸಿ 73737.
7373 ಕೈಯಾಗ ಕೊಟ್ರೆ ಬಾಯಾಗ ಬಿರಿ.
ನನ್ನ ಲಕ್ಕಿ ನಂಬರ್ ಅದ.
ನಿನ್ ಲಕ್ಕಿ ನಂಬರ್?
ಹಾ, 73 ನನ್ನ ಲಕ್ಕಿ ನಂಬರ್.
ಅದ ಮದಿವಿ ಇಲ್ದ ಬಾಳ ದಿನ ಆತ್ ಹೊಯ್ಕೊಳಕತ್ತಿದ್ದಿಲ್ಲ. ನಾ ಹಿಂಗ ಯೂಟ್ಯೂಬ್ದಾಗ ಚೆಕ್ ಮಾಡ್ಲಾತೀನಪ್ಪ. ಹಿಂಗ ನೋಡ್ಕೋತ ಹೊಂಟಿನ. ಗೊತ್ತ ಸುಳ್ ಮಗಂದ.
ಏ ಮನಗಂಡ ತಂದೆಪ್ಪ, ನಿನಗೆ ಏನು ಕೊಡ್ಲಿತ್ತೀನಿ ಕೈಯಾಗ ನಾ.
ನಂಬರ್.
ಏ ಐತಿ, ಈಗ ಸ್ವಲ್ಪ ಮ್ಯಾಗ ಮಳಿ ಬರತತಿ. ಆ ನಂಬರ್ ಅಲ್ಲಿ ಚಾಟ್ ಐತ್ಲ, ಅಲ್ಲಿ ಚಾಟಿ ಕೂತ ಚುಂಬ.
ಅಲ್ಲಿ ಹೋನ?
ಹಾ. ಲೇ, ನನ್ನ ಗಿಡ ಓ, ನನ್ನ
ಏ ಬಂಗಾರ ಸಿಕ್ಕತ್ಲಿ.
ಅಲ್ಲ, ನನ್ನ ಹಳಿ ಲವರ್ ಹೆಸರು ಇಲ್ಲಿ ಬರ್ದಿದ್ನಿ. ಅವನವನ ಎಂ ಕೆ ಡುಬ್ಬ ಕೆತ್ತೈತು, ಏನ್ ತಿಕ್ಕೈತು, ಏನ್ ಮಾಡೈತು, ಎಲ್ಲಾ ಹೋಗೈತಿ, ಗ್ವಾಲ್ ಹಿಡ್ದತ್ ಆ ಗಿಡಕ್. ಏನ್ ಮಾಡುದು?
ಈಗ ಗ್ವಾರ್ಲಿ ಹತ್ತಿದ್ ಇದನ್ನ ಹೊಯ್ಕೋಬೇಡಕಿ ಮುಂದ.
ಏ, ಇಲ್ಪ, ಬಾ ಬಾ, ಹೋಗ್ ಬಾ. ಬಾ. ಮನ್ಗನ ಕೆಲಸ ಮಾಡಿದ್ಯಾ ಮತ್ ನೀ?
ನಿನ್ ದಶಿನ್ ತಿಳ್ಕೊತ ತಿಳ್ಕೊತ ಬಂದನ.
ಮನ್ಗನ ಕೆಲಸ ಮಾಡಿದಪ್ಪ. ಬಾ ಬಾ ಬಾ, ಹೋಗ್ ಬಾ. ಇದೇನ್ ಮಳಿ ಬಂದಂಗ ಅಲ್ಲ, ಬಿಟ್ಟಂಗಲ್ಲ, ಸುಳಿ ಮಗನ ಏನ್ ಕಾಣತ್ತೆ ಅದೇ ಗೊತ್ತ.
ಮಳಿ ಆಗ್ಲಿ ನೀನ.
ಏ, ಕೊಡು ಒಬ್ರ ನೋಡ್ ಕೊಡು, ಏನ್ ಚಂದಾಗ. ಇಲ್ಲೇ ಇಲ್ಲೇ ಇಲ್ಲೇ.
ಇಲ್ಲೇ.
ಏ, ನಂಬರ್ ಹೇಳು ಮೊದಲ.
ಏ ನಂಬರ್ ಇಲ್ಲಿ ಐತ್ ನೋಡಿ ಇಲ್ಲಿ.
737373. ಚಂದಾಗ ತೋರಿಸ್ ಕಾಣಂಗ.
ಏ, ಇಲ್ಲೇ ಐತ್ ನೋಡಿ ಇಲ್ಲಿಗ.
73 ಹಚ್ಚ.
ಹಾ, ಹಚ್ಚ. ಏ ಅಲ್ಲ, ಚಂದಾಗಿ ಮಾತಾಡ.
ಹಾ.
ಏನ? ಹಚ್ಚಿಲ್ಲ. ಹಿಂಗಲ್ಲ.
ಯಾಕ, ಯಾರ್ದೋ ಫೋನ್ ಬರತೈತ್ ನೋಡ, ಎಷ್ಟೊತ್ತಾತ್ ಬಡ್ಕೊಳತೈತದ.
ಏ ಅಡಿಗೆ ಮಾಡ್ಲಾತ, ನೀನ ಎತ್ತ.
ಓ, ಈಕಿದೊಂದ್.
ಸರಿ, ಹಂಗ್ಯಾಕ ದೂರ ಗಲ್ಲಾಗಲ್ಲ ಕಡ್ದಿ?
ಏ, ಇದ್ ಯಾವ್ದೋ ಹೊಸ ನಂಬರ್ ಐತ್ ನೋಡ್ ಬಾ.
ಏ ನಿನ್ ಮಾರ್ಯಾಗ ಮಣ್ ತುಂಬಲಿ ಒಯ್ದು ಫೋನ್ ಆಗ ಹಿಡ್ಕೊಂಡ್ ಬಡ್ಕಾವತೈತಿ, ಎತ್ಲಕ್ ಬರ್ಲಾ?
ಅದ್ ಯಾವ್ದೋ ಹೊಸ ನಂಬರ್ ಐತ್ ನೋಡ, ಯಾವ್ದೋ.
ಹಲೋ.
ಹಾ, ಅದರೇ ನಿಮ್ದು ಯೂಟ್ಯೂಬ್ನ್ಯಾಗ ಎಲ್ಲಾ ನೋಡಿನ್ರಿ.
ಅದ ಕೊಟ್ಟಿದ್ರಲ್ರಿ, ನಾನು ವಿಧವೆ, ನನಗೆ ಬೇಕು ಮರು ಮದುವೆ.
ಹಾ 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 ರೀ.
ಏ, ಚಂದ ಹೇಳ, ಗಂಡ ಸತ್ತಾನು ಮತ್ತ.
ಹಾ ಹಾ, ಆ ಭಾಷೆ ಅದರಿ. ಯೂಟ್ಯೂಬ್ನಾಗ ಹಾಕಿದ್ರಲ್ರಿ ನಿಮ್ ಫೋಟೋ ಕೊಟ್ ಮಗ್ಲ, ಗಂಡ ಸತ್ತಾನ, ನನಗ ಗಂಡ ಬೇಕಂತ ಹೇಳಿ. ಅದಕ್ಕ ನಾ ಖಾಲಿನ ಅದೀನ್ರಿ. ಅದಕ್ಕ ಮತ್ತ ಅಡ್ರೆಸ್ ಕೊಟ್ರ ಬಂದ್ ಭೇಟಿ ಹಾಕಿದ್ದೀನ್ರಿ. ನಂಬರ್ ಕೊಟ್ರಿ ಫೋನ್ ಹಚ್ಚೇನ್ರಿ. ಆದಷ್ಟು ದೌಡ ನಾನು ಬರಂಗ್ ಮಾಡ್ಕೊಡ್ಲ.
ನಾ ಲೊಕೇಶನ್ ಹಾಕ್ತೀನಿ ನೋಡ್ರಿ ನಿಮಗ.
ಹೌದ್ರಿ, ಬರ್ರಿ.
ಆಯ್ತಾಯ್ತು, ಬಂದ್ಬಿಡ್ರಿ.
ನಾನು ನಮ್ ದೋಸ್ತ ಬರ್ತೇವ್ರಿ, ಇಬ್ರು ಬರ್ತೇವ್ರಿ.
ಹಿಂಗ್ರಿ? ಹಾ ರೀ, ಸರಿ, ಜಲ್ದಿ ಬರ್ರಿ, ಕಾಯ್ತಿದೀನಿ ನೋಡ್ರಿ. ಹಾ, ಇಡ್ರಿ.
ಇಬ್ರು ಮಾತಾಡತ್ತೇನ?
ಯಾರ್ದು ಫೋನ?
ನಾವು ಯೂಟ್ಯೂಬ್ನಾಗ ಒಂದ್ ಫೋಟೋ ಹಾಕಿತ್ಲಾ, ನಂಬರ್ ಅದು.
ಹೌದಾ? ಅದನ್ನ ನೋಡಿ ಹಚ್ಚಾರನ?
ಹ್ಮ್.
ಏನಂದೆ ಅವ್ರಿಗೆ?
ಲೊಕೇಶನ್ ಹಾಕ್ ಅವ್ರಿಗೆ, ಲೊಕೇಶನ್ ಹಾಕ್, ಬರ್ತಾರ ಅವ್ರಿಗೆ.
ಹೌ, ಇದ ನಂಬರ್ ಅಲ್ಲ ಅದ?
ಹ್ಮ್.
ಕರೆಕ್ಟ್ ಮಾತಾಡಿದಿಲ್ಲ ಎಲ್ಲ ಮತ್ತೆ?
ಚೆನ್ನಾಗಿ ಮುಂದೆ ಮಾತಾಡಿಲ್ಲ.
ಆಯ್ತ್ ತಡಿ, ಹಾಕ್ತೀನಿ.
ಪಟ್ನೆ ಹಾಕು.
ಹೋಗೈತಿ.
ಆಯ್ತಾ? ಇಲ್ಲಿ ಮುಂದೆ ಅವ್ರು ಬರ್ತಾರ, ನಾ ಏನ್ರ ಮಾಡ್ತೀನಿ.
ಮುಂದ್ ಹೋಗಿ ಕರ್ಕೊಂಡ್ ಬರ್ತಾನ ಅವ್ನು, ಅರ್ಧ ದಾರಿಗೆ ಹೋಗ್ಯಾವ್ರ.
ನಾ ಅಡ್ಗೆ ಮಾಡಿ.
ಅಡಿಗೆ ಮಾಡಿ.
ಏ, ಮನಗಂಡ ಚಾನ್ಸ್ ಆದ್ಲೇಪ್ಪ.
ಹಂಗ.
ಏ, ಮನಗಂಡ.
ಇಂತಕ ಬಂದೇವ ಈಗ.
ಹಾ, ಲೊಕೇಶನ್. 10 ಕೋಟಿ ಆಸ್ತಿ.
ಇದ ಮನಿ ಇರ್ಬೇಕತ್ತೇನ?
ಇದು ಮನಿ. ಇಲ್ಲಿ ಲೊಕೇಶನ್ ತಪ್ಪಿ ಮತ್ತೆ ಯಾವಕ್ಕೆ ಮನಿ ಕರ್ಕೊಂಡು ಹೋಗಿತ್ತೆ ಲೊಕೇಶನ್?
ಯಾವ ಅವ್ರು ಕಳ್ಸಿದ್ದಿಲ್ಲಿ ಜೀರೋ ತೋರ್ಸಾಕತ್ತೈತಿ ಇಲ್ಲಿ.
ಅಂದ್ರೆ ಜೀರೋ ತೋರಿಸಿದ್ರ ತಪ್ಪನ?
ಇಲ್ಲ, ಬರ್ತದ ಇಲ್ಲೇ.
ಏ, ಹಂಗಾರ ಬಾ, ಹೋಗ್ ಬಾ.
ಇಂತ ದೊಡ್ಡ ದೊಡ್ಡ ಮನೆ ನಾಯಿ ಕಟ್ಟಿರ್ತಾರ ಮತ್ತ. ನಾಯಿ ಕೊಡತ್ತೆ ನೋಡು, ನಾಯಿ ಕೊಡ, ನಾಯಿ ಎಷ್ಟಕ್ಕೆ?
ಇವ್ ನಾಯಿ, ನಾಯಿನ ಬರ್ತಲ್ಲ ಮರ ಇಲ್ಲಿ.
ಏ, ಇದು ಏನ್ ತಿನ್ ನಾಯಿ ಐತೆ?
ಬಾ, ಹೋಗ್ ಬಾ.
ಹೋಗ್ಬೇಡ, ಮುಧೋಳ್ ನಾಯಿ ಕಟ್ಟಿರ್ತಾರ.
ಯಾ ಮುಧೋಳ್ ನಾಯಿ ಇಲ್ಲ, ಏನದ? ಮುದ್ದೆ ಬ್ಯಾಳ ನಾಯಿನ ಇಲ್ಲ ಬಾ. ಯಾವ ಇಲ್ಲ ಬಾ ನಾಯಿ. ಬಾಗಲ ಹಾಕಾರಲ್ಲಪ್ಪ.
ಯಪ್ಪ, ಹೋಗ್ಬೇಡ, ಹಂಗಿ ಬಂದಿಲ್ಲ ಕರೆಕ್ಟ್ ನೋಡೋಣ. ಕೆಲಸ ಕೆರ್ಲಿಗೆ ಬಿಡ್ದಾರ.
ಮತ್ತೆ ಈ ಲೊಕೇಶನ್ ಕರೆಕ್ಟ್ ಜೀರೋ ಅಂದಲ್ಲ ಮತ್ತೆ.
ಅದು ಇದು ಮೊಬೈಲ್ ತೋರಿಸೈತಿ.
ಮತ್ ನೋಡಪ್ಪ, ಮತ್ ಗದಮ್ಸಿ.
ಏ, ನನ್ ಮ್ಯಾಗ ಬರ್ಬೇಡಪ್ಪ ನೀ.
ಇಲ್ಲಿ ಮಟ ಬಂದ್ ಹಂಗ ಓದೋತ, ಈ ನಮನಿ ಆಸೆ ಉಬ್ಬಿಸಿ ಉಬ್ಬು ಉಬ್ಬಿಸಿದಂಗ ಉಬ್ಬು ಢಮ್ಮನ್ ಮಾಡ್ದತ್ತ ಹೊರಗ. ಬಾ ಬಾ, ಏನಾತ್? ನನ್ನ ತ್ರಾಸ ನೋಡಿದ್ರ ನಾ ಇಲ್ಲಿ ಧೈರ್ಯ ಮಾಡಬೇಕಿ. ಬಾ, ಹೋಗ್ ಬಾ. ಹಂಗ್ ಮಾಡಿದ್ರೆ ದೊಡ್ಡ ದೊಡ್ಡವ್ರು ಒಳಗಿರ್ತಾರ ಅವ್ರು.
ಜಾರ್ಸ್ ಬಾಗ್ಲ ಒದಿಬೇಕತ್ತೇನ?
ಇಲ್ಲ, ಸಾವಕಾಶ ತರೋಲ್ಲ.
ಇಟ್ಟ ಇಟ್ಟ ಬಿಡಿ.
ಫಸ್ಟಿಗೆ ಸಾವಕಾಶ ತರೋದು, ಆಮ್ಯಾಗ ಜಾರ್ ತರೋದು. ಹಿಂಗ್ ನೋಡುದು. ಬಾ.
ಭಾಳ ಜಾಲಿ ಮತ್ ನೀ.
ಬಾ, ನನ್ನ ಸಿಗ್ತಾವನ.
ಮತ್ ಲಗ್ನ ಆಗವ ಇಲ್ಲ.
ಮತ್ ದೋಸ್ತ ಹೆಲ್ಪ್ ಮಾಡ್ಬಾ.
ಯಾ ಸುಖ ನನಗಾಕೈತೆ, ನನಗಾಕೈತೆ.
ಅದ್ ಪುಣ್ಯ ನಿನಗ್ ಬರ್ತೈತಿ.
ಏ, ಪುಣ್ಯ ಬರ್ತೈತಿ. ಇಂಥ 100 ಲಗ್ನ ಏನಾದ್ರು ಬರೋಣ ಈಗ ಬರೋಣ.
ಶ್ರೀಮಂತ ಆಗ್ಬೇಡ, BP sugar ಸೇರ್ತಾವ ಮತ್. ಬಾ, ಹ್ಞೂ ಬಾ.
ಹಗರ್ಕ ಆಮೇಲೆ ಒತ್ತಿ ಬಿಡಕ್ಕೆ.
ಆಮೇಲೆ ಒತ್ಲೆ ಕೊಡುದು ಜಾರಿಸಿ ಬೇಡ, ಅದನ್ನ ನಮ್ಮನ್ನ ಜಾರಿಸಿ ಒತ್ತಕಿದ್ದಾರೆ.
ಇಲ್ಲ ಬಾ.
ಹಿಡಿದು ಅಂತ ತಿಳ್ಕೊ.
ಧೈರ್ಯವೇ ಸರ್ವತ್ರ ಸಾಧನ. ಬಾ ಬಾ. ಅವ್ರು ಎಲ್ಲಿದ್ದಾರೆ ಯಾರಿಗ್ ಗೊತ್ತು? ಇಷ್ಟು ತಿಳಿದಿಲ್ಲ. ದೊಡ್ಡದೈತಿ ಮನಿ, ಕಾಯಿಲ್ಲ ಕುಮ್ಮಿಲ್ಲ.
ಏ, ಹಂಗ್ ನುಗ್ಗಿಸ್ಬೇಡ.
ಯಾ?
ನಮಸ್ಕಾರ.
ಯಾರು ನೀವು? ಯಾರು ಬಾಡ್ಯಾನ ಮಕ್ಕಳ್ರ ನೀವು? ಇದೇನ ಸುಲಭ ಶೌಚಾಲಯದ ಬಾತ್ರೂಮ್ ಬಾಗ್ಲ ಮಾಡ್ರಿ ಹಿಂಗ್ಯಾಕ್ ಬೀಳತ್ತೀರಿ? ಯಾರ ಏನು ಗುರುತ ಪರಿಚಯ ಇಲ್ಲ, ಏನಲ್ಲ ಜೀವ? ಹಾ, ಏನ್ ನಾಯಿ ಬಿಡತ್ತೀರ? ಯಾರ ಹತ್ ನೀವ?
ಲೊಕೇಶನ್ ಹಾಕಿದ್ದು.
ಏನ್ ಲೊಕೇಶನ್? ಏನ್ ಮಾತಾಡತ್ತಿ ಏನ?
ಇಲ್ರಿ, ಒಬ್ರು ಹೇಳು. ಇದು ಹೌದಲ್ಲ?
ಏನದು ಗುಣಗುಣ?
ಇದು ರೀ, ನಮ್ಗ ಯೂಟ್ಯೂಬ್ದಾಗ ಫೋಟೋ ಹಾಕಿದ್ರಿ.
ಯೂಟ್ಯೂಬ್ದಾಗ ಏನ್ ಫೋಟೋ? ಏನ್ ಮಾತಾಡತ್ತೀರಿ ನೀವು?
ಫೋಟೋ
ಈ ಕಡೆ ಮುಂದೆ ಬಂದ್ ಮಾತಾಡ, ಏನ್ ಮಾತಾಡತ್ತೀಯ?
ಯೂಟ್ಯೂಬ್ನ್ಯಾಗ ಫೋಟೋ ಹಾಕಿದ್ರಿ, ವಿಧವೆಗೆ ಮರು ಮದುವೆ, ನಂದಿಷ್ಟ ಆಸ್ತಿ ಐತಿ, ಅದಕ್ಕ ಮತ್ತ ಲಗ್ನ ಆಗೋರಿದ್ರ ಬಂದ್ ಅಂತ ಹೇಳಿದ್ರಿ.
ನೀವ? ಏ, ನಿಮ್ಮ ಸಲ ಗಟ್ಟಿ ಮಾಡ. ಬರ್ರಿ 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 ಬರ್ರಿ.
ಹಿಂಗ್ ಹೇಳಕ್ ಬರೋದು ಹುಚ್ಚ ಮಗ ನೀ.
ಏ ಹೌದು.
ನಾ ಹೆಂಗ್ ನೀವು ಹೆಂಗ್ ಒಪ್ಕೊಂಡ್ರ ಅವ್ರ.
ಬರೋಬ್ಬರಿ, ನೀ ಶಾನೆ ಆದೆ, ನೀ ಶಾನೆ ಆದೆ. ಅಕ್ಕರ ಲಗ್ನ ನಾ.
ಬರ್ರಿ ಬರ್ರಿ ಬರ್ಲಿ ಬರ್ಲಿ ಪಟ್ನ. ಬರ್ರಿ ಬರ್ರಿ ಬರ್ರಿ.
ಹೌದು.
ಕಾ ಕಾ ಕಾ, ಲೊಕೇಶನ್ ಹಾಕಿದ್ವಲ್ಲ, ವರ್ಕೌಟ್ ಆಗೈತೆ, ಬಂದವ ಅವ್ರ.
ಅಂದ್ರು.
ಹ್ಮ್.
ನೀರು ಕೊಡು.
ರೆಡಿ ಅದಿಲ್ಲ ಮತ್ ನೀ?
ರೆಡಿ ನೀರು ಕೊಡು.
ತಾ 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 ತಾ. ಇಲ್ಲ, ಆ ಇದ್ರ ನೀರ್ ಕೊಡ್ತೀಯ ಪಾಪ, ಈ ಚಲೋ ನೀರ್ ಕೊಡು. ಅಯ್ಯೋ, ತಾ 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 ತಾ, ಇರ್ತಾ.
ಎಷ್ಟು?
ಏನ್ ನೋಡತ್ತೀರಿ? ನೀರು ಕುಡಿತೀರಿಲ್ಲ?
ಏ, ನನ್ ಹೊಟ್ಟೆ ಹೊಟ್ಟೆ ತುಂಬೈತ್ರಿ. ನೀರು.
ನೀರ್ ಕುಡಿಯ.
ಸ್ವಲ್ಪ ನಂಗೆ
ಕುಡೀರಿ, ದೂರಿಂದ ಬಂದಿರಿ, ಸ್ವಲ್ಪ ಇದು ಆಕತಿ.
ಇಲ್ರಿ.
ಅದೆಲ್ಲ ಐತಿ, ವ್ಯವಸ್ಥೆ ಐತಿ, ನೀರ್ ಕುಡೀರಿ ಮೊದಲ.
ಏ ಇಲ್ಲ, ನಾ ಕುಡ್ದಂಗ ಐತೆ ಅದು.
ಬ್ಯಾಡ ನೀರ?
ಬೇಡ, ಬೇಡ, ನೀರ್ ಬೇಡ. ನೀರ್ ಬೇಡ. ಬಾ, ಹೋಗ್ ಬಾ. ಈ ಸಲ ಮುಂದಕ್ಕೆ ಹೋಗ್ ಬಾ. ಬರೀ ಇಲ್ಲೇ ನಿಂತು ಬಂದು 10 ನಿಮಿಷ ಆತ.
ಅಯ್ಯ, ಕುರ್ಚಿ ನೀರ್ ಕುರ್ಚಿ ಮೇಲೆ ಕುಂದ್ರು.
ಕುಂದ್ರ.
ಹಾ, ಬಂದೆ.
ಕಡಿತೇನು ಕುರ್ಚಿಗೆ? ನೀ ಏನ್ ನನಗೆ ಹಾಕಿ ಕೊಡ್ತಿ ಇಂತ ಹಣೆ ಬರ್ದಾಗ?
ಹಿರಿ ಮನುಷ್ಯ ನಾನು, ನೀನ?
ಹಿರಿ ಮನುಷ್ಯ ಅಲ್ಲ. ಇದು ಆಕಿನ ಆಗವ ನಾ ಇಲ್ಲ. ಆಕಿನ ಆಗವ ನಾ ಇಲ್ಲ.
ನೀನ್ ಕೊಡ್ಸಾಕ್ ಬಂದ್ ಹಿರಿ ಮನುಷ್ಯ ಅಲ್ಲ.
ನಾನು.
ಲೇ ಲೇ, ಎಟ್ಟರ ಬರ್ಗೆಟ್ಟಿರು ನೀವು?
ಹೇಳ್ಬೇಕಿಲ್ಲ.
ಎದಕ್ ಬಂದ್ರಿ ನೀವು?
ಏನ್ ಹುಡುಗಿನ್ ನೋಡ್ಲಾಕ್ ಬಂದ್ರಿ, ಏನು ಕುಸ್ತಿ ಹಿಡಿಲಾಕ್ ಬಂದಿರು? ಎಲ್ಲಿ ಸಿಕ್ಕಿಲ್ಲ ನಿಮ್ಗೆ ಪಳಿಯೋದು?
ಬಾಯ್.
ಹಾ.
ಹೊಯ್ಕೊಯ್ನ.
ಏ ಬ್ಯಾಡ್ ನಡ್ರಿ ನೀವು, ಬ್ಯಾಡ್ ನಡ್ರಿ, ಬ್ಯಾಡ್ ನಡ್ರಿ.
ಏ, ಇಲ್ಲ, ಇಲ್ಲ, ದೈವ ಅಂದ್ರೆ ದೇವ್ರದಂಗ, ದೈವದಾಗ ಹಿರಿ ಮನುಷ್ಯನ.
ಬ್ಯಾಡ ಬ್ಯಾಡ.
ಆಯ್ತಪ್ಪ, ನಾನ್ ಒಟ್ ನಿಂತ್ ಮಾಡಿಸ್ಪ.
ಕುಂದ್ರಿ ಇಲ್ಲೇ.
ಓ, ಇಲ್ಲಿ.
ಹಾ, ಹಾ.
ಬಿದ್ರಿ.
ಕುಯ್ಯ, ಕುಂದ್ರಿ.
ಬಿದ್ರಿ ಪೆಟ್. ಓ, ಮ್ಯಾಲ್.
ಈಗ ಸಾಕ್ ಇದು ಯಪ್ಪ.
ಕುಂದ್ರಿ.
ಜೀವನ ಸಾರ್ಥಕ. ಇದು ತಪ್ಪಾಕೈತ್ರಿ. ನಾನ್ ನಿಂದ್ರಿಸಿ ನೀವು ಮತ್ತ ಅಲ್ರಿ ಈಗ ಇಲ್ಲ.
ಏ, ಏ,
ಹೇಳ. ಗೊತ್ತಪ್ಪ, ಕುರ್ಚಿ ಜಾಗ ಸಿಕ್ಕರೆ ಸಾಕ.
ನೀವು ಕುಂದ್ರಿ, ನೀವು ಕುಂದ್ರಿ. ಸರಿ, ಸರಿ.
ಏ, ನೀ ಯಾಕ್ ಕುಂಡ್ರಲತ್ತಿ? ಅಕ್ಕ, ನೀ ಕುಂಡ್ರ ಬಾ. ಏ, ಬ್ಯಾಡ ಬೇಡ, ನೀ ಕುಂಡ್ರ.
ಏ, ಇಲ್ಲ ಇಲ್ರಿ, ನೀವು ಕೂತ್ರ ಸಾಕ್ರಿ.
ನೀವು ಕುಂದ್ರಿ.
ಏ, ಇಲ್ಲ ಇಲ್ರಿ, ನೀವು ಕೂತ್ರ ಸಾಕ್ರಿ.
ಹಾ, ನೀವು ಹಳೇದು. ಬಾ ಬಾ. ಏ, ಇವ್ನ್ ಯಾವ ಹಿಡ್ಕೊಂಡ್ ಬಂದಿ ಇವನ?
ಏ, ಅವು ನಮಗ
ಈಗ ಮದಿ ಹಳೆ ದೇವ್ರ ಯಾರು? ನೀನು ಅವನು?
ನಾ ರೀ.
ನೀ
ಏನ್ ಹೇಳ?
ಅವ್ರು ತೋರಿಸ್ಕೊಡಾರ, ದಾರಿ ದಾರಿ ತೋರಿಸ್ಕೊಡ್ತಾರ.
ಕುಂಡ್ರ.
ಇಂತ ಬಾಳ ಮಾಡ್ಸ್ಯಾರ ಅವ್ರು.
ನೀ ಕುಂಡ್ರ ನೀ.
ಕುಂದ್ರ ತಳ. ನೀರ್ ಬೇಕಾ ಕುಡಿಯಾಕ?
ಇಟ್ಟ ಹಾಕ್ರಿ, ಕುಂದ್ರಿ.
ಅಳತಿ ಏನೇನ ಮಾರಿಟ ಮಾಡಿದ್ರೆ ಅಳತಾನ ಸ್ವಲ್ಪ ಅಳೋದ್ ಮ್ಯಾಗ ಅವಂಗ.
ಕುಂದ್ರಿ.
ಟಾವೆಲ್ ಕೊಡ್ರಿ.
ಕುಂದ್ರಿ.
ಇಲ್ಲ ರೀ.
ಏ, ನಾನ ಕುಂದ್ರ ಬಾಬಾ ತಳ, ಹಿರಿ ಮನುಷ್ಯ ಹತ್ತಿ ಕುಂದ್ರ ತಳ ನಾನ.
ಇಲ್ಲಿ ಕುಂದ್ರ ಮತ್ತೆ ಇನ್ನೇನ?
ಇಲ್ಲ. ಎಲ್ಲಿ ಕೂತ್ರೆ ಒಂದ ಒಂದ ಏನ್ ನಾನ್ ಬಿಟ್ಟಿ ಏ, ನೀ ಅಳಬ್ಯಾಡ ಮರ.
ಇನ್ನೇನ
ಏ, ನೀವು ಜಗಳ ಆಡ್ಲಾಕ್ ಬಂದಿರಿ, ಎದಕ್ ಬಂದಿರಿ ಇಲ್ಲಿ?
ಮಾಡ್ಲಿ.
ನೀ ಹತ್ರ ಕೆಡಕಾಕತ್ತೆ ಮರ, ಬ್ಯಾಡ. ನೀವ್ ಏನ್ ಬೇಕಾದೆಲ್ಲ ಕೊಡಿಸ್ತೀನಿ, ವ್ಯವಸ್ಥೆ ಮಾಡ್ತೀನಿ ಸರ್. ಹೋಗು ಮುಂದೆ.
ಚಾ ಮಾಡ್ಕೊಂಡ್ ಬರ್ಲೇನ್ರಿ?
ಅರೆ.
ಸುಮ್ ನೀನ್ ನೋಡ್ಬಿಟ್ರ ನಾ ಇದಕ್ಕ ನಾವು.
ಏ, ಇಲ್ಲ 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 ದೋಸ್ತ, ಈಗ ನಾ ಕೂತ್ರ ಒಟ್ಟ, ನೀ ಕೂತ್ರ ಒಟ್ಟ, ಇಬ್ರು ಬ್ಯಾರೆ ಏನ? ಎಲ್ಲಿ ಕೂತ್ರ ಒಟ್ಟ. ಕುಂದ್ರ.
ಮತ್ತ?
ಕುಂದ್ರ. ಹಾ.
ನಿಮ್ಗೂ ಒಂದ್ ಕುರ್ತಿದ್ದಾರೆ ಖರೆ, ಅವ್ ಮ್ಯಾಗ ಇಟ್ಟಾರ ತೆಗ್ದು.
ಹ್ಞೂ. ನೀವು ನಿಂತ ಮಾತಾಡ್ಬೇಡಿ, ನನ್ನ ಹೊಟ್ಟೆ ಸಂಕಟ ಇದ್ದಂಗ್ ಆಕತೈತಿ. ಅರೆ.
ಚಾ ಮಾಡ್ಕೊಂಡ್ ಬರ್ಲೇನ್ರಿ ಒಂದ್ ಸ್ವಲ್ಪ?
ಚಾ ಏನ್ ಬ್ಯಾಡ್ರಿ.
ತಡಿ ಒಂದ್ ಸ್ವಲ್ಪ, ಇನ್ನ ಉತ್ತರ್ದು ಏನ ಕೇಳ್ಬೇಕು, ಸ್ವಲ್ಪ ಅಷ್ಟ್ ಅವಸರ ಮಾಡ್ಬೇಡ.
ಏ, ನೀ ಹಿರಿ ಮನುಷ್ಯ ಸೆಟ್ ಆಗ್ಬೇಡ ಮರ. ಈಗ ತಗೋಪ ಕುರ್ಚಿ ನಾವು.
ಹೊಕ್ಕನಾಳ.
ಏ, ಹೋಗ್ಬೇಡ ಮರ, ಇಲ್ಲಿ ಮಟ ಬಂದ ಏನ್ ಬಾಳ ಕೊಟ್ಟಿ?
ಹೊಕ್ಕದ.
ಹಿಂಗ್ ಮಾಡಿದ್ರೆ ಹಂಗ ಮರ? ಮತ್ ನೀ ಇಲ್ಕ ನಮ್ದು ಎಲ್ಲ ದಗದ ಬಾಳ ಗೊತ್ತೈತಿ ನಮ್ದು. ಕುಂದ್ರಪ್ಪ ಕುಂದ್ರ. ಅಲ್ಲ, ನೀನ ಕುಡ್ಸಾಕ್ ಬಂದ್ ನೀನ.
ಹಂಗೇನ್ ಅಸಹ್ಯ ಮಾಡ್ಕೊಂಡ್
ಯಾರ್ದಾರ? ಕುಂದ್ರ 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 ಮತ್ತ ಕುರ್ಚಿ ಕೊಟ್ಟಿ ನಿನಗ.
ತೆಗಿಯೋಣ, ಕೊಟ್ರು ಕೊಟ್ಟು ತಾವ್ ಕುಂದ್ರುನ.
ಹಾ, ಆಯ್ತು, ಹೆಂಗ್ರ ಹೇಳ ಮತ್ತೆ. ಬಾ ಕುಂದ್ರ. ತಂಪೈತು ಮನಗಂಡ ಪರಿಚಯ ಹಾಕ್ಸಾರ.
ಎಲ್ಲ ಎಷ್ಟು ಇದರಿಂದ ಬಂದಿನ್ಯಾ?
ಇಲ್ಲಿ ಬಿಡು. ಏ, ಈಗೇನಾಗೈತಿ ಬಿಡುಪ್ಪ, ಏನಾಗೈತಿ?
ಅಕ್ಕ, ಇವರೇ ಹಿಂಗ ಬರ್ಗೆಟ್ಟಂಗ್ ಕಚ್ಚಾಡತ್ತಾವ, ಏನು ಸಿಗಲ್ಲಾರ್ಗತೆ. ಇವ್ರ ನಿನ್ನ ಮನ್ಸಿಗೆ ಬಂದಾರ ನೀವ್ರ? ಏ, ಮತ್ತೆ ಹಂಗಿದ್ರ ಹೇಳ ಮತ್, ಇಲ್ಲ ಅಂದ್ರ ಒದ್ ಓಡಿಸಿ ಬಿಡ್ತಾನ. ಇವ್ರ ಯಾಕೋ ಸರಿ ಕಾಣುವಾರಪ್ಪ ನನಗ.
ಮಾತಾಡೋಣ ಮೊದಲ. ಅವ್ರ ಊರ ಹೆಸ್ರ, ಅವ್ರ ಹೆಸ್ರ ಕೇಳೋಣ ಬಾ, ಕೇಳೋಣ ಬಾ.
ಗುದುಗುಡಿ ಹಾಕ್ಲಕತ್ತಾರ ಇಬ್ರು ಕೂಡಿ. ಗುನು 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 ನಡೆಸಿ.
ನೋಡ್ ಮತ್ತೆ ಇದು ಏನು ಎಲ್ಲಿ ಕಂತಾರೆ ಮಾಡ್ತಾರ ಕರಿಸಿ. ಹ? ಅಲ್ಲ, ಕಂತಾರೆ ಮಾಡ್ತಾರ ನೋಡು ಮತ್ತೆ.
ಹಂಗೂ ಆಗ್ಬೋದು ತಿನ್ನಿ.
ಇದು ಪಟ್ಟ ಉಲ್ಟಾ ಬಿತ್ತಾರ, ಏನ್ ಮಾಡುದು? ಕಾಳಾಪಿ ಕ್ಲಾಸ್ ಬಿತ್ತಂದ್ರ ನೀರ್ ನೀರ್ ಸಾಕ ನೋಡು. ಮತ್ತೆ ಸಿಗಿಸಿ ಓಡಿ ಹೋಗಿ ನಂದೆಲ್ಲ ನಿನ್ ಕೈ ಕೊಟ್ಟಿನಿ.
ನಿಂದೆಲ್ಲ ನನ್ ಕೈ ಕೊಟ್ಟಿ?
ಹ್ಮ್.
ಏನ್ ಕೊಟ್ಟಿ?
ಜೀವನ ಜೀವನ.
ಹಂಗ್ರ ಹೇಳು ಮರ, ಎಲ್ಲಾ ಕುಡಿ ಅವನು ನಟಿ ಒಟ್ಟು ಗೊಳೆ ಹಾಕಿನ ಸೂಡ್ ಕಟ್ಟೆ ಒಗದ್ ಬಿಡ್ತಿಲ್ಲ ಜ್ವಾಳದ ಮೆದಿಗತೆ.
ಏನ್ ಬಿಡಬರ, ಏನ ಅದು ಏನ್ ಮುಂದ್ ವರ್ಷ ವರ್ಷ ಒಂದ್ ವರ್ಷ ಏನು?
ಏನ್ ಮಾಡತ್ತೀರಿ ಇಲ್ಲಿ?
ಏ, ಇಲ್ರಿ, ಏನಿಲ್ಲ. ಅವಂದೇನ ಫೋನ್ ಬರದತ್ತ, ಮತ್ತ್ ಹೋಗ್ಬೇಕಂದ್ರ.
ಹೌದಾ?
ಮತ್ ಇಲ್ಲಿ ಮಟ ಕರ್ಕೊಂಡ್ ಬಂದಿ ಬಾ ಮತ್ ಏನ್.
ಮತ್ತ ಆ ಟೌನ್ಸ್ ಇರ್ತ್ರಿ, ಎದ್ದು ಹೋಗ್ಬಿಡ್ರಿ.
ಏ, ಇಲ್ಲ ಇಲ್ರಿ.
ಏ,
ಹಂಗೇನಿಲ್ರಿ, ಹಂಗೇನಿಲ್ಲ, ಹೇಳಾಕ್ತೀರ ಅಷ್ಟೇ.
ಅಂದಂಗ ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ಗುದ್ದಾಪ್ ಗೌಡ್ರಿ.
ಹಾ. ಗುದ್ದಾಪ್ಗಳು?
ಹಾ, ಗುದ್ದಾಪ್ ಗೌಡ್ರಿ.
ಗುದ್ದಾಪಲ್ರಿ ಇವನ ಹೆಸರು.
ಗುದ್ದಾಪ್.
ಅವ್ರ ಮುತ್ಯ ಬಲೆ ಉಡಾಳ ಎತ್ತಿರಿ ಅದ.
ಹಾ ಹಾ ಹಾ.
ಅವ್ರ ಮುತ್ಯ ಉಡಾಳರನ ಕ್ವಾಣಿಗೆ ಏನ ಗುದ್ದಿ ಕಟ್ತಾರಲ್ಲ, ಆ ಗುದ್ದಿ ಕಟ್ಟಿದ್ರಿ ಅವ್ರ ಮುತ್ಯಾಗ್ರಿ. ಆ ಓಡಾಗ ತೋಲ ಕಾಲಾಗ ತೊಡ್ಕಲ್ ತೊಡ್ಕಲ್ ಬಡಿಯಂಗ.
ಸಾಲ ಇದ್ದಾವ.
ಯೋ ಅನ್ಗಾಡ ಮುದುಕ್ರಿ ಅದ.
ನಾ ಏನ್ ಹಂಗಿಲ್ರಿ.
ಆ ಮುದುಕನ ಹೆಸರು ಇವ್ ಬಿಟ್ಟಾರ್ರಿ ಗುದ್ದಾಪ ಅಂತ ಹೇಳಿ.
ನೋಡು, ಮತ್ ಅವನು ಹಂಗ ಇವನು ಹಂಗ ಅದಾನ.
ಏ, ಇವೆ ಹಂಗೇನಿಲ್ರಿ.
ಮತ್ ಮೊಮ್ಮಕ್ಕಳ ಮುತ್ಯಾನ ಹೊಲವ್ರಲ್ಲ.
ಹಂಗೇನ್ ಗುದ್ದುದಿಲ್ರಿ ನಾ ಏನ್.
ನೋಡಪ್ಪ, ಮತ್ ಅಡ್ಡ ಹೆಸ್ರ?
ಅಡ್ಡ ಹೆಸರೇನ್ರಿ?
ಏ, ಮತ್ ಅಪ್ಪನ ಹೆಸರು ಹೇಳಿದ್ರ ಗುದ್ದಾಪ್ಗಳು ಅಂತೇಳಿ.
ಈ ನನ್ನ ಹೆಸರು ಗುದ್ದಾಪ್ಗಳ.
ಇವನ ಹೆಸರು ಗುದ್ದ, ಇವನ ಹೆಸರು ರೀ.
ಮತ್ತ ನಿಮ್ಮ ಅಪ್ಪನ ಹೆಸರ?
ನಮ್ಮ ಅಪ್ಪನ ಹೆಸರು ಎದ್ದಪ್ಪ ಗೌಡ್ರಿ.
ಎದ್ದಪ್ಪ ರೀ.
ಹೋಲ್ ಬೇಡ, ಅಡ್ಡ ಹೆಸರ?
ಅಡ್ಡ ಹೆಸರು
ಬಿದ್ದಾಪಗಳು ಇವ್ರು. ಅಡ್ಡ ಹೆಸರು ಗೊತ್ತೈತಿರ?
ಏ, ಇಲ್ಲ, ನಂದು ಮನಸ್ಸು ಬ್ಯಾರೆ ಕಡೆ ಇತ್ತು. ನಮ್ದು ಬಿದ್ದಪ್ಪ ಗೌಡ್ರಿ.
ಏನ್ ನೆನಪ್ ಮಾಡ್ಕೊಂಡ್ ನೆನಪ್ ಮಾಡ್ಕೊಂಡ್.
ಏ, ಇಲ್ರಿ, ನಂದು ಲಕ್ಷ, ನಂದು ಭಾವನಾ ಈ ಕಡೆ ಇತ್ತಲ್ಲ.
ಹೌದಾ?
ಅಡ್ಡ ಹೆಸರ ಎದ್ದಪ್ಪಗೌಡ್ರಿ ಇವ್ರದ.
ಇವ್ನ್ ಎದ್ದಪ್ಪ.
ನೆನಪ್ ಮಾಡ್ಕೊಂಡ್ ಹೇಳ್ತಾರ.
ಇಲ್ರಿ, ನನ್ನ ಹೆಸರ ಮುದ್ದಪ್ಪ ಗೌಡ್ರಿ, ಅಪ್ಪನ ಹೆಸರ ಎದ್ದಪ್ಪಗಳ, ಅಡ್ಡ ಹೆಸರ ಬಿದ್ದಪ್ಪಗಳ.
ಯಾಕ ಏನ್ ಎದ್ದಪ್ಪಗಳು ಗುದ್ದಪ್ಪಗಳು?
ಇರ್ಲಕ್ ಬಿಡು, ಯಾರಾಗಿರ್ಲಕ್ಕ ತುಗಿಸ್ ಬಿಡೋಣ ಅವ್ರನ್ನ.
ಹೆಂಗೇನು ಮಗ್ರಿ.
ಅಂದಂಗ ಮತ್ತ ಹೊಲ ಆಸ್ತಿ ಗಿಸ್ತಿ ಏನಾರ ಐತಿಲ್ಲ?
ಅವ್ರ ಆಸ್ತಿ ತಗೊಂಡ್ ಏನ್ ಮಾಡ್ತಿ? ನಮ್ದೇ ಸುಟ್ರು ಸುಡ್ಲಾಟದ.
ಬೇಡ.
ಬೇಡ.
ಬೇಡ. ಮತ್ತ ಕೆಲ್ಸಾರ ಏನ್ ಮಾಡ್ತಾನ ಹುಡುಗ?
24 ತಾಸ ಬಿಸಿ ಫುಲ್, ಒಟ್ಟ ಖಾಲಿ ಇಲ್ರಿ ನಾ.
ಹೌದಾ?
ಬೇಕಾರ ಅವನು ಕೇಳ, ನನ್ನ ದೋಸ್ತ ಕೇಳ್ರಿ ಬೇಕಾರ.
ಏನಪ್ಪಾ ಅಂತ?
ಅವ್ನ್ ಕೆಲ್ಸ ಬಾಳ್ರಿ, ಸುಳ್ಳೆ ಅನ್ಬಾರ್ದ್ರಿ ಅವಂಗ. ಇವ್ ಕೆಲ್ಸಕ್ ಬರ್ತೇನ್ರಿ, ಕೆಲ್ಸಕ್ ಬರ್ತೇರಿ, ಕಂಡಾಪಟ್ಟಿ ತೆಗದ್ರಿ ಅವ. ಸುಳ್ಳೆ ನೋಡ್ರಿ, ನಾವು ಒಬ್ಬರ ಮಕ್ಳಿಗೆ ಅನ್ಬಾರ್ದ. ಈಗ ಮುಂಜಾನೆ ನೋಡ್ರಿ, ಅವ ಕರೆಕ್ಟ್ 8:30ಗೆ ಹೇಳ್ತಾನ್ರಿ. 8:30ಗೆ ಹೇಳ್ತಾನ್ರಿ. 8:30ಗೆ ಎದ್ದಂದ್ರಿ ಇದಕ್ ಹೊಕ್ಕಾನ್ರಿ. ಇದಕ್ ಹೋಗಿ 9ರ ತಕ ಬರ್ತಾನ್ರಿ, 9ಕ್ಕೆ ಬರ್ತಾನ್ರಿ, ಅದು ಬಿಸಿ ರೀ.
ಹಾ ಹಾ
9ರಿಂದ ಬಂದಂದ್ರಿ 10:30 ತಕ ಜಳಕ ಮಾಡ್ತಾನ್ರಿ. ಕಂಡಾಪಟ್ಟಿ ಬಿಸಿ ರೀ ಅವ.
ಉಪ್ಪು.
10:30ದಿಂದ ಬಂದ ತಿಳ್ಕೊರಿ ನೀವು, ಊಟ ಮಾಡ್ತಾನ್ರಿ.
ಹ್ಮ್ ಹ್ಮ್
ಊಟ ಮಾಡ್ಕೊಂಡ್ ಒಂದ್ ಸ್ವಲ್ಪ ಹೊರಗೆ ಅಡ್ಡಾಡ್ಲಕ್ ಹೊಕ್ಕಾನ್ರಿ.
ಹಾ ಹಾ
ಹೊರಗೆ ಅಡ್ಡಾಡ್ಲಕ್ ಹೋಗ್ಕೊಂಡ್ ದೋಸ್ತರು ಅವ್ರೆಲ್ಲಾ ಅವ್ರು ಕೆಲ್ಸಕ್ಕೆ ಹೋಗಾರಲ್ರಿ, ಅವ್ರ ಆತ ಹತ್ತು.
ಸಾಕ್ ಸಾಕ್ ಸಾಕ್, ಈಗ ಇಟ್ರ ಮ್ಯಾಗ ಗೊತ್ತಾತ್ ಹುಡುಗ ಯಾವ ನಮ್ನಿ ಬಿಜಿ ಅದ.
ಫುಲ್ ಸುಳ್ಳೆ ಅನ್ಬಾರ್ದ್ರಿ ನಾವು.
ಇಂತ ಅಲ್ಲಿ.
ಫುಲ್ ಬಿಸಿ ಅದಾನ್ರಿ.
ನೀ ಏನ್ ಕೂಡ್ಸಾಕ್ ಬಂದೀವಿ, ಕೆಡ್ಸಾಕ್ ಬಂದೀವು?
ಏ, ಮತ್ ನೀ ಹೇಳ್ಬೇಕಾಗತ್ತೆ ಹಂಗ.
ಬಿಜಿ ಅಂತ ಹೇಳ್ತಿ, ಇಂಥವ್ ಹೇಳ್ತಲ್ಲ ಎಲ್ಲ. ಮತ್ ಇದನ್ನ ಯಾರು ಮಾಡಾರ್ದ ಎಲ್ಲ ಮಾಡ್ತಾರ ಇಂಥದ್ದು.
ಅದಕ್ಕೆ ಟೈಮ್ ಹೋಗತ್ತಿಲ್ಲ, ಹೇಳ್ಬೇಕಾಗತ್ತೆ. ಲಗ್ನಕ್ಕಿಂತ ಮೊದಲ ಯಾವ್ದು ಮುಚ್ಚಿಟ್ಕೋಬಾರ್ದ. ಮುಚ್ಚಿಟ್ಟು ಸಾವಿರ ಸುಳ್ಳು ಹೇಳಿ ಲಗ್ನ ಮಾಡಿ ಹೇಳ್ತಾರಲ್ಲ ಹುಚ್ಚುಳ್ ಮಕ್ಳು ಹಿರಿಯಾರ. ಅವ್ ಹೇಳಿ ಎಷ್ಟೋ ಡೈವರ್ ಸಾಲ ಆಯ್ತವ, ಇದ್ದಿದ್ದು ಹೇಳು ಚಲೋ.
ನನ್ ಬಟ್ ಕುಡ್ಸಪ್ಪ, ನನ್ ಬಟ್ ಕುಡ್ಸು.
ಅದ್ರ ಕಾಳಜಿ ಬಿಡ್ನಿ.
ಅಂದಂಗ ಪಗಾರ ಬಾಳ ಇರ್ಬೇಕಲ್ಲ ಹುಡುಗ.
ಹೇ, ಅವ್ರ ಪಗಾರ ತಗೊಂಡ್ ಏನ್ ಮಾಡ್ತಿ? ನೀನ್ ಕೇಳಕ್ ಹೇಳಿದ್ದ ತಪ್ಪ.
ಬ್ಯಾಡತಿ ಅದು.
ರಗಡ ಐತಂತ ನಮ್ಗ.
ಹೌದಲ್ಲ, ಅವ್ರ ಪಗಾರ ತಗೊಂಡ್ ನಮ್ಗೆ ಯಾಕ್ ಬೇಕಾಯ್ತು?
ಅದ ಆಯ್ತ್ರಿ. ಮತ್ತ ನಮ್ಮನ್ನ ಯೂಟ್ಯೂಬ್ನ್ಯಾಗ ಏನ್ ಹಾಕಿದ್ರಲ್ಲ ನೋಡಿ, ನಾನ್ತ್ರು ಬಹಳ ಮೆಚ್ಚಿನ್ರಿ. ಅದಕ್ ಕಾರಣ ದಾರಿ ತೋರಿದವ ಇವನ.
ನಾನ ರೀ, ನಾನ ರೀ. ಇದಕ್ಕೇನು ಗೊತ್ತಿದ್ದಿಲ್ರಿ ಇದು.
ನಾನು
ಹುಚ್ಚ ಬಾಳ್ ಐತ್ರಿ ಇದು.
ಹಾ ರೀ.
ನಾನೇ ತೋರ್ಸಿನ್ರಿ, ಮೊಬೈಲ್ದಾಗ ತೋರ್ಸನ.
ಹಾ, ಮೊಬೈಲ್ ತಂದ್ ತೋರ್ಸಿದ್ರೆ ಏನ್ ನಿಮ್ ನೋಡಿನ್ರಿ, ನಂದ್ ಒಟ್ಟ ಏಕ ಚಾಲೂ
ಸಾಯ್ತಿದ್ರಿ ಹಾರ್ಟ್ ಆಗಿ.
ಯಾಕ್ ಅಂತದೇನಾಗತ್ರಿ?
ನಿಮ್ ಮುಖ ನೋಡಿ, ನಿಮ್ ಮುಖ.
ನೀವು ಬಾಳ ರೂಪಿ ಇದೀರಿ.
ಆ ಮೂಗ, ನೆಟ್ಟನ ಮೂಗ ನೋಡಿ ನನಗ ರಿಂಗ ಪಂಗ ಎಲ್ಲ ಒಟ್ಟ ನೀವು ಬಾಳ ಇಷ್ಟ ಆದ್ರಿ ನನಗ. ಅದಕ್ಕ ಕಾಲ್ ಬೀಳ್ತು ಮರ ಕರ್ಕೊಂಡ್ ಹೋಗಂದಿ, ಲೊಕೇಶನ್ ಹಾಕಿದ್ರಿ, ಮತ್ ಬಂದಿವ್ರಿ. ಈಗ ಅದಕ್ಕ ನಮ್ದೆಲ್ಲ ಕೇಳಿದ್ರಿ ಈಗ. ಮತ್ತ ನಮ್ದು ನೀವು ನನ್ನ ನಾ ಇಷ್ಟ ಅದೇನೇ ಇಲ್ಲ ನಿಮ್ಗೆ?
ನೀವೇ
ಕೇಳಲ್ಲ, ಅದು ನಾನು ಹೇಳ್ಬೇಕನ ಆಗವಣ.
ಮತ್ ಮುಂದ್ ಹೋಗಿ ಕೂತಿಯಲ್ಲ, ತೊಡಿ ಮಗನ ಹೋಗಿ ಕುಂದ್ರಲ್ಲ.
ಏನ್ ಜಗಳ ಇಷ್ಟ ಆಗಿದ್ ನನಗ.
ಹಿರಿ ಮನುಷ್ಯರು ಮುಂದಾಗ್ಬಿಡ್, ತಾ ಮುಂದೆ ಹೋಗಿ ಕೂತಿಯಲ್ಲ. ಇದು ರೀ, ಅವನ ನಿಮ್ಗ್ ಕೊಡ್ತೇವ್ರಿ ಅವನ.
ಹಾ.
ಕೊಟ್ಬಿಡ್ತೀರಿ?
ಹ್ಞೂ ರೀ.
ಏನ ಏನ್?
ಮಾತಾಡ್ತಾರ.
ಏ ನಾನು ಹೆಣ್ಮಗಳ ಮಾಡಿ ಏನ್ ಕೊಡಾಕ?
ಮತ್ತ ಅದ್ರಾಗ ಹಾಕ್ಯಾರಲ್ಲ ಹಂಗ ಆರಾಮಾಗಿ ಬಂದ ಅವ್ರ ಮನ್ಯಾಗ ಇರುದು ತಿಳಿಯಾರ.
ನಾ ಇರ್ತಾನೆ ಬಿಡ ಅವ್ರ ಮನೆ.
ಮತ್ ಹಿರಿ ಮನುಷ್ಯ ನಾನು ನೀನ.
ಹ್ಮ್, ಆಯ್ತಲ್ಲ ನೋಡಪ್ಪ, ನಾನು ನಿನಗೆ ಕೊಟ್ಟಿನಪ್ಪ, ಏನ್ ಮಾತಾಡ್ತೀನಿ.
ಸುಮಾರು ಕುಂದ್ರು ಓ ಮರ, ನೀನ್ ಕಾಲ್ರ ಬೀಳೇನ?
ಆಯ್ತು ಆಯ್ತು.
ನಿಮ್ ಮುಂದ್ ಕೂತ್ ಹೊಯ್ಕೊಳ ಒಂದ ಹೊಳಿತ್ನಾ.
ಏ ಆಯ್ತು ಆಯ್ತು.
ಈ ವಿಷಯಕ್ ಬರ್ರಿ ಓ ಮರ.
ಈಗ ನೋಡ್ರಿ,
ಹಾ,
ಕೂತ್ ಕೂತ್ ಕೊಂಡಿ ಜುಮ್ ಹುಡುಗ ನಮ್ಮ.
ಇವನ ನಿಮಗ್ ಕೊಡ್ತೇವ್ರಿ. ಮತ್ತ ಇವ್ ಲಗ್ನ ಮಾಡ್ಕೊಂಡ್ಮ್ಯಾಗ ಎಲ್ಲಿ ಇರುದೇನ್ರಿ ನಿಮ್ ಮನ್ಯಾಗ್ರಿ?
ಹಾ, ನಮ್ ಮನೆಗೆ ಇರ್ಬೇಕ್ರಿ, ನಮ್ ಮನೆಗೆ ಇರ್ಬೇಕ್ರಿ. ಅವ್ರೇನ್ ಆರಾಮಾಗಿರೋದ್ರಿ.
ನಾ ಹೇಳ್ತೇನೆ, ಏನಿಲ್ಲ, ನಮ್ಮ ಅಕ್ಕನ ಮದ್ವೆ ಆಗುದು
ಹ್ಮ್.
ಹಾ ಹಾ.
24 ತಾಸ ಮನಿ ಬಿಟ್ಟು ಎಲ್ಲಿ ಹೋಗಂಗಿಲ್ಲ, ಇಲ್ಲೇ ಇರೋದು ಒಟ್ಟು.
ಏ ಹಂಗಾರ ಚಲೋ ಆತಲ್ವಾ?
ಅವ್ರು ಇರ್ತಾರಿಲ್ರಿ ಮನ್ಯಾಗ?
ಹಾ, ನಾನು.
ಇಲ್ಲ, ಅವ್ರನ್ನ ಬೇಲೂರ್ ಕಳಿಸ್ತೀವ್.
ಏ, ಇಲ್ರಿ, ಅವ್ರ ಮಗ್ಳಿದ್ರೆ 24 ತಾಸು ಸಾಕ್ರಿ. ನಾ ಹೊಸ ಇಲ್ಲೇ ಇರ್ತಾನೆ ಮಗ.
ಏನ್ ಮಾತಾಡ್ತಾನ? ಏನ್ ಕರ್ಕೊಂಡ್ ಬಂದಿದಿ?
ಏನ್ ಆಡ್ಬಿಟ್ಟಿದ್ದೀರಿ?
ಮತ್ 24 ತಾಸು ಮನ್ಯಾಗ ಇರ್ಬೇಕಂತ ಮತ್ತೆ ಎಲ್ಲಿ ಮತ್ ಹೊರಗೆ ಹೋಗ್ಬಾರ್ದೇನ?
ಅವ್ರನ್ನೇನು
ಏ, ನಮ್ಮಲ್ಲಿ ಎಲ್ಲಾ ಬಾತ್ರೂಮ್ ಎಲ್ಲಾ ಒಳಗೆ ಅದಾವ.
ಅವ್ರು ಎಲ್ಲ ವ್ಯವಸ್ಥೆ ಇರ್ತಾವು.
ಎಲ್ಲ ಒಳಗದ ಇಲ್ಲ ನಮ್ಮ.
ನೀ
ಇದು ರೀ, ಈಗ ನಮ್ಮ ಹುಡುಗಂತ್ರು ಒಪ್ಕೊಂಡನ್ರಿ ಲಗ್ನಕ್ಕ, ಮತ್ತ ನಿಮ್ಮ ಅಕ್ಕನೂ ಒಪ್ಕೊಂಡಾಳ.
ಹಾ ಹಾ,
ಮತ್ ಇವತ್ ಸುಮ್ಮನೆ ಇವತ್ತ ಲಗ್ನ ಮಾಡಿ ಬಿಡುನ್ರಿ. ಏನ್ ಬಂದಿರ್ತಾರದು ಕಣ್ಣಾಡಿ ಕರ್ಸಿ ಮೂಲ ಯಾ.
ಇವತ್ತ ಯಾಕೆ ಈಗ ಮಾಡ್ಬಿಡುನು? ಏನ್ ಕೆಸ ಇದೆಯೋ ಮುಹೂರ್ತ ಇದು ನೋಡ್ಲಾರ್ದ ಲಗ್ನ ಮಾಡ್ತಾನಂತ. ಎಂತ ಹಿರಿಯ ಮನುಷ್ಯನ ಕರ್ಕೊಂಡ್ ಬಂದೀವ್ ನೀನು?
ಏ, ಮುಹೂರ್ತ ಬರ್ತ ಯಾಕ್ರಿ?
ಅಲ್ಲ,
ಅವ್ರ ನಮ್ಮ ಮನಸ್ಸ ಕುಡಿದ ಮ್ಯಾಗ ಮುಗಿಸಿ ಬಿಡುದ್ರಿ. ಏ, ಅಲ್ಲಿ ಸುಮ್ಕೆ.
ನೋಡ್ರಿ, ಮುಂದಾದ್ರೂ ಇವನ ಆಗವ, ಈಗಾದ್ರೂ ಇವನ ಆಗವನ.
ಹ್ಮ್ ಹ್ಮ್.
ಏನ್ ಇವ್ರು ಹಿಂಗತ್ತಾರಲ್ಲ? ಹಾ, ಇದು ಹಂಗ ಇನ್ನೊಂದ್ ಮರ್ತು ನೋಡು. ನಮ್ಮ ಅಕ್ಕನು ಕಂಡೀಷನ್ ಅದಾವ, ಅವಕ್ಕೆಲ್ಲ ಒಪ್ಕೊಂಡ್ರ ಮದ್ವೆ.
ಅದಕ್ ಅಂದ್ರ ಈ ಸದ್ದ ರೆಡಿ.
ಕಂಡೀಷನ್ ಅತ್ತ?
ನೀ ಸುಮ್ಮ ಕುಂದ್ರು ಅಮರ.
ಏ, ಕಂಡೀಷನ್ ನಾನು ಸಿಗಿಸಿ ಹೋಗಿವಿ ಮತ್ತೆ ನೋಡ್.
ಏನು ಇದನ್ನ ಕರ್ಕೊಂಡ್ ಮನಿಗ್ ಹೋದ್ರೆ ಎದ್ದೊಳಗಿತ್ತಂತ ಎದ್ರಿಗೆ ಬರ್ತದ ನೆನಂತದ.
ಅವ್ ಕಂಡೀಷನ್ ಕೇಳಪ್ಪ, ಏನದ? ಏ, ನಾ ಇದ್ರಿಗೆ ಬಂದಿಲ್ಲ ಮರ, ಕೂತೀನಿ.
ಸುಮ್ ಕುಂದ್ರು ಅಮರ, ನಿನ್ ಕಾಲು ಬೆಳೆ ಎದ್ದು
ಏನ್ ಮಾಡ್ತಿ ಮಾಡಪ್ಪ, ನಂದ ನಿನ್ ಕೈ ಕೊಟ್ಟಿ ನೋಡ, ಏನ್ ಮಾಡ್ತಿ ಮಾಡು.
ಏ, ಪೂರಾ ಜಗಳ ಬರೇ ಬಂದನ್ ಹಿಡ್ಕೊಂಡ್ ನಮ್ದು ಏನ್ ಮಾತ್ ಕೇಳವಲ್ರು.
ಹಾ ಹಾ
ಹೋಗ್ಲಿ ಬಿಡ್ರಿ. ನಾವು ನೀವು ಬೇಕಾದ ಕಂಡೀಷನ್ ಹೇಳ್ರಿ.
ಹಾ, ಹೇಳ ಕಂಡೀಷನ್.
ಒಟ್ಟ ಇವು ನಿಮ್ಗೆ ಮನಸ್ಸಿಗೆ ಬಂದನಿಲ್ಲ ಮೊದಲು ಹೇಳ್ರಿ.
ಹಾ, ಮನ್ಸಿಗೆ ಅದಾನ.
ಮನಸ್ಸಿಗಿದ್ರೆ ಸಾಕು ಹೋಮರ, ಗಪ್ಪರ ಕುಂದ್ರಿ ನೀ.
ಆಯ್ತು.
ಹಾ, ಬೇಕಾದ ಕಂಡೀಷನ್ ಹೇಳ್ರಿ ನೀವು. ನೀವು ಏನ್ ಮಾಡ್ತೀರಿ, ನೀವು ಕಾಲೇಜ್ ತೋರ್ಸಿದ ಕೈಲೇ ಮಾಡ್ತಾನ್ರಿ ಅವ.
ಏನ್ ಬಾಳ ಕೆಲ್ಸ ಇಲ್ರಿ ನಮ್ಮನು.
ಹಾ ರೀ.
ಹಾ,
ಮುಂಜಾನೆ 4:30 ನಸ್ಕಿಂದಾಗ 4:30 ಹೇಳದ್ರಿ. ಎದ್ದಗೊಳಕ್ ಎಲ್ಲಾ ಕಸ ಹುಡ್ಗಾದ್ರಿ. ಅಲ್ಲಿ ಮ್ಯಾಗ ಐತಿ ಒಂದ್ ರೂಮ್ ರೀ, ಅಟ್ಟು ಎಲ್ಲಾ ಕಸ ಹುಡ್ಗಾದ್ರಿ.
ಹ್ಮ್ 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 ಹ್ಮ್
ಹೊರಗಿನ ಅಂಗಳದನ್ ಕಸ ಹುಡ್ಗಾದ್ರಿ. ನೀರ್ ಹೊಡ್ಯೋದು, ರಂಗೋಲಿ ಹಾಕೋದು, ಬಾಗಿಲ್ ತೊಳೆದು, ಆಮೇಲೆ ಬೆಡ್ ಕಾಫಿ ತಂದ್ ಕೊಡೋದ್ರಿ ನಾವು.
ಇಷ್ಟ ಸಿಂಪಲ್.
ಇಷ್ಟೇ.
ಇಷ್ಟನೇ
ಹಾ, ಏನ ಮಾಡ್ತೀಯಲ್ಲಕ್ಕ?
ಆ
ಆಯ್ತಲ್ಲ.
ಆಯ್ತ್, ಇದು ಆದ ಬಳಕ ರೀ ಮತ್ತ ನೀರ್ ಕಾಸ್ ಕೊಡೋದ್ರಿ ನನ್ ಗರಂ ಗರಂ ಪೇಸ್ಟ್ ಕೊಡೋದ್ರಿ. ಆಮೇಲೆ
ಪೇಸ್ಟ್ ಅಷ್ಟು ನಾನ ತೆಗ್ಸೋದನ್ರಿ? ಹಾ ಹಾ ಹಾ.
ತಿಕ್ಕಬೇಡ್ರಿ, ಬರೇ ಹಚ್ಕೊಡ್ ಸಾಕ್ರಿ. ಆಯ್ತ, ನಾ ಬ್ರಷ್ ಆಗಿ ಜಳಕ ನೀರ್ ಒಯ್ದು ನೀವು ಬಚ್ಚಲ್ ಕಿಟ್ ಬಳಕ ನಾ ಜಳಕ ಮಾಡಿ ಬಂದ್ ಬಳಕ ನನ್ಗ್ ಬ್ರೇಕ್ಫಾಸ್ಟ್.
ಹ್ಮ್
ಇಲ್ಲ, ನೀರ್ ಕಾಸು ಇಡ್ತಾ ಇಡಾಕ್ ಬರ್ತ ಬರ ದೊಡ್ಡ ಜಾಕ.
ಏ, ಇಟ್ರ ಸಾಕ್.
ನಾ ಮಾಡ್ತೀನಿ ಜಳಕ.
ಹ್ಮ್, ಮುಗಿತಲ್ರಿ?
ಆತ್, ಮುಗೀತು, ಇನ್ನೇನ್ ಬಾಳಿಲ್ಲ.
ಹ್ಮ್.
ಹ್ಞೂ.
ಇನ್ ಮಧ್ಯಾಹ್ನದಾಗ ನಾ ಊಟ ಮಾಡಿ ಅಟ್ಟು ಬಾಂಡೆ ತೊಳೆದು ಇಟ್ ಮ್ಯಾಗ ಬಟ್ಟೆಗಳು ಇರ್ತಾವಲ್ಲ, ಹಳಕ್ ಹೋಗ್ ಬರೋದ.
ಹ್ಮ್, ನೀವು ಬರ್ತಾರೇನ್ರಿ ಚೌಡ?
ಏ, ನಾ ಬರಂಗಿಲ್ಲ.
ಹ್ಞೂ ರೀ, ನಾ ಒಬ್ಬ ಹೋಗುದು.
ನೀವ್ ಒಬ್ರೇ ಹೋಗುದು.
ಆಯ್ತು, ಮುಗ್ತು. ಆಮೇಲೆ ಮತ್ತೊಂದೇನಿಲ್ಲ, ಸಂಜಿಕ ಎಲ್ಲಾ ಭಾಂಡೆಗಳು ಇರ್ತಾವಲ್ಲ, ಅವಟ್ ತೊಳೆದ ಮತ್ತ ಅಡ್ಗೆ ಮಾಡೋ ಸಂಜಿಕ್ 9ಕ್ಕ.
ಮುಗೀತ್ರಿ. ಹ್ಞೂನ್ರಿ.
ಆಮೇಲೆ ಆಯ್ತು ಅಷ್ಟೇ, ಮತ್ತೇನಿಲ್ಲ.
ಮುಗೀತ್ರಿ, ಇಷ್ಟರೇ?
ಇಲ್ಲ, ಇನ್ನೊಂದ್ ಸ್ವಲ್ಪ ಅದ. ಅಂತ ಊಟ ಮಾಡದ್ ಬಳಕ ನನಗ ನಿದ್ದೆ ಹತ್ತಂಗಿಲ್ಲ, ಕಾಲ್ ಒತ್ತಬೇಕು.
ಇಷ್ಟ.
ಬಾಳತನ ಏನಿಲ್ಲ, ಬರೇ 12 ತನ 12 ತನ ಕಾಲ್ ಒತ್ತ ನಂಗ್ ನಿದ್ದೆ ಹತ್ತೈತಿ. ನಿದ್ದೆ ಹತ್ತನ.
ಹಾ, ನಿದ್ದೆ ಹತ್ತಂದ್ರೆ ನಾ ಬಾಗ್ಲ ಹಾಕ್ಬಿಡ್ತೇನ್ರಿ.
ನೀ ಬಾಗ್ಲ ಹಾಕಿ ಮ್ಯಾಗಿನ್ ರೂಮ್ನಾಗ ಹೋಗಿ ಮಕ್ಕೊಂಬಿಡು.
ಏ, ಮ್ಯಾಗಿನ್ ರೂಮ್ನ್ಯಾಗ ಅಲ್ಲಿ ಗಾಳಿ ಬರಂಗಿಲ್ಲ. ಅಲ್ಲಿ ದನಗಳ ಕೊಟ್ಟಿಯಾಗ ಒಂದ್ ಚಲೋ ಐತ್ ರೂಮ್, ಅಲ್ಲಿ ಮಕ್ಕೋಲಕ್ಲ.
ಅವ್ರ ಇಷ್ಟ.
ಹಾ, ಹೌದಿಲ್ಲ?
ಅವ್ರ ಇಷ್ಟ.
ಮತ್ತೆ ಎಷ್ಟೊತ್ತಿಗೆ ಹೇಳಿದ್ರಿ ಮತ್ತೆ ಮುಂಜಾನೆ?
ಮುಂಜಾನೆ ಮತ್ತ 4:30 ಹೇಳದ್ರಿ.
ಮತ್ ಮುಂಜಾನೆ ಮತ್ ನಾಲ್ಕು ಹೇಳ್ಬೇಕಂದ್ರ.
ಏ, ಬಾಳ ತಗದಿಲ್ಲ ಅಂತ ಹೇಳ್ತಾರ ಅವ್ರ.
ಒಟ್ಟ ಬಾಳ ಇಲ್ ತಗದ.
ಹೌದು, ನೀವು ಯೂಟ್ಯೂಬ್ನಾಗ ಏನ್ ಹಾಕಿದ್ರಲ್ರಿ ವಿಧವೆಗೆ ಮರು ಮದುವೆ ಅಂತ ಹೇಳಿ, ಮತ್ ನಿಮ್ ವಿಧವೆ ಆಗ್ಬೇಕಾರ ಪ್ರಶ್ನೆ ಗಂಡ್ರಿ, ಹೆಂಗ್ ಸತ್ರಿ ಅವ?
ಏ, ಅವ ಇಷ್ಟ ಸಿಂಪಲ್ ಕೆಲಸ. ಈ ಕೆಲ್ಸಕ್ ಒಲ್ಲೆ ಉರ್ಲಾಕೊಂಡ್ ಸತ್ತವ ಮಹಾಲಕ್ಷ್ಮಿ ಮಗ ತಂದ.
ಕೆಲ್ಸ ಮಾಡೋದು ಅಲ್ಲ, ಕಲ ಬುರ್ಲಾಕ್ ಅನ್ಸತ್ತಾನು.
ಒಂದೇ ಹೋಗಿ ಬರ್ತೀನಿ, ನೀ ಕುಂದ್ರ, ನಾ ಒಂದೇ ಹೋಗಿ ಬರ್ತೀನಿ.
ಹಾ, ನಡಿ.
ಏ, ಕರ್ಕೊಂಡ್ ಹೋಗ್ ಮುಂದ.
ಏ, ಹೋಗಿ ಬರೋಣ.
ಇಲ್ಲ ಇಲ್ಲ, ನಾವು ಗಂಡ್ಮಕ್ಳ ಜೋಡಿ ಹೇಳಿ ಬರ್ತೇವೆ ನೀವು ದಿವಸ ಅದ್ರಲ್ಲ ನಾವು.
ನಾ ಬರಲ್ರಿ, ನಾ ಬರಲ್ರಿ,
ನಿಮಗ್ ತೋರಿಸ್ತೇನ್ರಲ್ಲ ನಾ.
ಹ್ಮ್.
ನಾ ಬರಲ್ರಿ.
ನೀವು ಗಂಡ್ಮಗದ ನೀವ.
ಇಲ್ಲಪ್ಪ, ನಾವು ನನಗ ನನ್ನ ಮಗ್ಳಿದ್ರೆ ಗಂಡ್ಮಕ್ಳಿದ್ರೆ ಒಂದೇ ಬರಬೇಕ.
ಏ ರವ್ವ, ಏನ ಮಾತ್ ಕೇಳ ರವ್ವ ತೆಪ್ಪಿಳ ಏನ?
ಏ, ಸುಮ್ಮನೆ ಕುಂಡ್ರಿ, ಏನಾರ ಆತ ಈಗ.
ರವ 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 ನೀ ಯಾಕೆ ಹಂಗೆ ಒಬ್ಬರು ಕೊಂಡಿ ಮ್ಯಾಗ ಕೂತಿ?
ಇವಳೇನ್ ಅಳ್ತಾಳೆ ಏನೇನ?
ಏ,
ಹೋಗುದು ಬಂದಾಳ ಮತ್ತೆ ಮತ್ ಮೇಟಿಗೆ ಹಚ್ತಾಳ ಏನ ಅದನ್ನ? ನಂಗ ಹೊಕ್ಕಳ ಓಡಿ.
ಇಲ್ಲ, ಜುಮ್ ಬಿಡತ್ತಲ್ಲ ಕಾಲ. ಅಂದೆ ಹೋಗಿ ಬರ್ತೀನಿ, ಕುಂದ್ರ, ನಾ ಬರ್ಮಾಡ ಕುಂದ್ರ.
ಸರಿ, ಹಂಗೆ ಆಗ್ತದ ಇದು ಮಾಡೋರ್ಗತೆ.
ಮಾಮಾರ ಮದ್ವಿ ಒಪ್ಕೊಂಡಿರ್, ಬಾಳ್ ಚಲೋ ಆತ್ರಿ.
ಮಾಮಾರ ಆತ.
ಅವನು ನಮ್ಮ ಅಕ್ಕನ ಗಂಡ ಸತ್ತ ಮ್ಯಾಗ ಇದು ಎಲ್ಲಾ ಕೆಲಸ ನನ್ನ ಮ್ಯಾಗ ಬಿದ್ದಿತ್ರಿ ಇದ.
ನಾ ದೋಸ್ತ ಒಂದೇ ಪಾವು ನಾ ಹೋಗೋಣ ಬರ್ತೇನೆ.
ಏ,
ಅಣ್ಣ.
ಹಾ, ಏ ಇಲ್ರಿ, ಇವ್ರು ಏ ಮರ, ನಾ ಒಂದೇ ಪಾವು ನಾ ಹೊಕ್ಕನಪ್ಪ.
ನಾನು ಬರ್ತೀನಿ. ಏ, ನನಗೂ ಬಂತಾವ ಮರ.
ಇಲ್ಲ, ನಾ ಹೊಕ್ಕನ.
ಏ, ಬ್ಯಾಡ್ರಿ.
ಏ, ಹಂಗ ಹಂಗ ಬಿಟ್ಟು ಹೋಗ್ಬೇಡ ಅಮ್ಮನ.
ಹೋಗೋದಿಲ್ಲ, ಕುಂದ್ರ ಕುಂದ್ರಿ.
ಏ ಹೋಗಿನ, ನಿಮ್ ಗಂಡದಾನು ಇದು ನೀವು ಒಳಗ್ ಇದು ಮಾಡಿ.
ಅಲ್ಲ, ನೀ ಹಿರಿಯ ಮನುಷ್ಯ ಆಗಿ ಪಾಪ ಹುಡುಗನ್ ಬಿಟ್ಟು ಆದ್ರೆ ಹಂಗ ಎಲ್ಲಾ ಮದ್ವಿ ಮಾಡ್ಬೇಕ್, ಎಲ್ಲಾ ಮಾಡ್ಬೇಕ.
ಹ್ಮ್.
ಏ, ಎಲ್ಲಿ ಇದೆ ಮನುಷ್ಯ ಮರ? ನಮ್ಗೆ ಅವು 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 ಹರಿದವ ದೊಡ್ಡದಂತ ಅವಂಗ ಒಂದೇ
ಅಲ್ಲ,
ಇಲ್ಲ, ಒಟ್ಟು ಕಾರ್ಯ ಮುಗಿಸ್ಕೊಂಡ್ರಿ ಅಕ್ಕಿ ಕಾಳು ಬಿದ್ದಿಂದ ಹೋಗಾಕೆ ನೀ ಇಟ್ಕೊಳಂಗಿಲ್ಲ ನಾವಿಲ್ಲ.
ನಾವು ಗೊತ್ತಿಲ್ಲ. ಈಗ
ಈಗ
ಅಕ್ಕಿ ಕಾಳ್ರೆ.
ಹಾ.
ಈಗ ಹಾರ್ಕರ ಹಾರ್ಕರ ಕಳ್ಸು.
ಏ, ಫೋನ ಚಳಿನಾಕ ಎಲ್ಲ.
ಏ, ಇಲ್ರಿ, ಕಸ
ಏ ಹೊರಗಿನ ಅವನು ನಿನ್ ಗಂಡ ಅನ್ನೋದಲ್ಲ ಇದು. ಏ ಸರಿ ಬಾ ನನ್ಗ. ಏ ತಂಗಿ, ನಾ ನೀವು
ಏ, ನಾನು ನೀನ್ ಅಣ್ಣ ಕರ್ಕೊಂಡೋಗ.
ಹೇಳುದ್ರ ಕೇಳ, ಹೇಳುದು ನೀ.
ಏ ಏ ಮರ, ನೀವು ಸರಿ
ಹಂಗ ಹೋಗೋದ್
ಏ, ಬಸ್ಸ ಇದು ರೊಕ್ಕ ಕೊಟ್ಟ ನನಗೆ.
ಏ ಎಲ್ಲಿವ್ರಾಕ?
ಬಸ್ಸಾರ್ದ ನನಗೆ ಬರಾಕ.
ಬಸ್ಸಾಗ
ಏ, 10 ಕೋಟಿ ಆಸ್ತಿ ಅಂತ ಮೊಬೈಲ್ದಾಗ ಹಾಕ್ಯಾರ, ಗೊತ್ತರ ಐತಿಲ್ಲ ನಿನ್ಗ?
ನೀವು ಹೋಗಂಗ ಇಲ್ರಿ.
ಏ, ಅಲ್ಲೇ ಇರ್ತಿ, ಸುಮ್ ಕುಂದ್ರ.
ಇದು ನಾವಲ್ಲಿ.
ಹಿರಿಯ ಮನುಷ್ಯ ಆಗಿ.
ಏ ಮರ, ಎಲ್ಲಿ ಹಿರಿಯ ಮನುಷ್ಯ? ಹಿರಿಯ ಮನುಷ್ಯ ಎಲ್ಲಿ ಉರ್ಯಾಗ ಕೊಡ್ತಾವ ನೀವು?
ಅಣ್ಣ, ಮದ್ವೆ ಮಾಡ್ಲಾರಿ ಹೆಂಗ್ ಹೋಗ್ತೀರಿ?
ಏ ಮಾ ತಂಗಿ, ನಮಗ ಮೊದಲ ಇದು ಮಾಡು.
ಅಲ್ಲ ಅವ್ನು.
ಏ, ನಂದು ನಿನಗೆ ಕೊಟ್ಟಿನಪ್ಪ.
ಏ, ಸರಿ ಅಪ್ಪ, ನಾನು ಏ ಅದೇ ನಿನ್ ಕೊಡ್ತೀಯ, ಆಕೆ ಯಾಕೆ ಕೊಡಿ ಹೋಗಿ.
ನೀವ್ ಹೋಗ್ಬೇಡ್ರಿ.
ಯಪ್ಪ, ಒಂದೇ ಬಂದವ್ರ ನನಗ.
ಬ್ಯಾಡ್ರಿ, ಹೋಗ್.
ಇಲ್ಲೇ ಯಾಕೆ ಬಾತ್ರೂಮ್ ಅದಾವ್ರ, ಯಾಕೆ ತಲೆ ಕೆಡ್ಸೋತ್ರಿ? ಅವ್ನ ಹೋಗ ಹೋಲ್ ಬಿಡ್ರಿ. 10 ಕೋಟಿ ಹತ್ತಿ ಐತಿ ನಮ್ದು, ಸಾಯ್ತಾನ ಕೂತ್ ತಿನ್ಬೋದ.
ನೀವ್ ಹೋಗ್ಬೇಡ್ರಿ.
ಮುಟ್ಟ ಬ್ಯಾಡ್ರಿ, ಮುಟ್ಟಿದ್ರ ನನಗ ಮಾತ ಬರುದಿಲ್ಲ.
ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದ ಶ್ರೀಶೈಲ್ ಎಸ್ ಕಾಗಲ್. ಇವತ್ತು ನಮ್ಮ ಊರೊಳಗ, ನಮ್ಮ ಮನೆಯೊಳಗ ಒಂದು ಹೊಸ ಮೆಸೇಜ್ ಕೊಡುವಂತ ವಿಡಿಯೋ ಮಾಡು. ಇದಕ್ಕೆ ಸುರೇಖಾ ಅವರು ಬಂದಾರ ಇಂಡಿಯಿಂದ, ಮತ್ತ ನಮ್ ಕ್ಯಾಮ್ರಾಮ್ಯಾನ್ ಅರವಿಂದ್ ಅವ್ರು ಬಂದಾರ ಗೋಟೆಯಿಂದ. ಮತ್ ನಮ್ಮ ಇಡೊಳಗ ಇವ್ರ ಫ್ರೆಂಡ್ ಅಂತ ಅವರು ಯೂಟ್ಯೂಬ್ದವರು, ಅವ್ರು ಬಂದಿದಾರೆ. ಮತ್ತ ನಿಮ್ಗೆ ಗೊತ್ತೈತಿ, ಅವ್ರಂತೂ ನಮ್ಗಿಂತ ಹಿರಿಯ ಕಲಾವಿದರು ಯಾರು, ಬಸವರಾಜ ಹಕಾರಿ ಅವರು. ಅವರು ನಾವು ಕೂಡಿ ಒಂದು ಹೊಸ ವಿಡಿಯೋ ಮಾಡಿದ್ವಿ. ಏನಪ್ಪಾ ಅಂತಂದ್ರ, ಯೂಟ್ಯೂಬ್ ಒಳಗ ಲೇಡೀಸ್ ಹಾಕ್ತಾರ, ನನಗೆ 36 ವರ್ಷ, ನನಗ ಗಂಡ ಸತ್ತಾನ, ಅವಿವಾಹಿತೆ, ಅದಕ್ಕ ನಮ್ದು ಅಷ್ಟ ಆಸ್ತಿ ಐತಿ ಅಂತೇಳಿ ಅಂತವ್ ನೋಡಿ ಬಹಳ ಜನ ಫೋನ್ ಮಾಡಿ ಫೇಕ್ ಹಾಕತ್ತಾರ. ಅದಕ್ಕೆ ದಯವಿಟ್ಟು ಅಂತ ವಿಡಿಯೋ ಯಾರು ಮಾರ್ ಹೋಗ್ಬ್ಯಾಡ್ರಿ. ಈ ವಿಡಿಯೋ ಮತ್ ಇದ್ರ ಬಗ್ಗೆ ನಮ್ಮ ಬಸವರ ಒಂದ್ ಎರಡು ಮಾತು ಹೇಳ್ತಾರ ನೋಡ್ರಿ.
ಏನಿಲ್ರಿ, ನಮ್ಮ ಹಿರಿ ಕಲಾವಿದರು Shrishail kagal ಅವರು, ಅವ್ರ ಕಾಮಿಡಿ ಯೂಟ್ಯೂಬ್ ಚಾನಲ್ದಾಗ ನಾವ್ ಮಾಡೇವು. ಆದ್ರ ವಿಡಿಯೋ ಮಾತ್ರ ಸೂಪರ್ ಆಗೈತಿ. ಎಲ್ಲ ಆಲ್ ಫ್ಯಾಮಿಲಿ ಕುಳಿತ ನೋಡುವಂತ ವಿಡಿಯೋ ಆಗೈತಿ. ನಾ ಮಾಡಿದ್ದು ಮನೋರಂಜನೆಗಾಗಿ, ಆದ್ರೂ ಇದ್ರಾಗ ಒಂದು ಸತ್ಯ ಅಡಗೈತಿ. ಯಾರೋ ಇವತ್ತ ಅಂತ ಪೋಸ್ಟ್ ಹಾಕ್ತಾರ, ಇನ್ಸ್ಟಾದಾಗ ಆಗ್ಲಿ, ಯೂಟ್ಯೂಬ್ದಾಗ ಆಗ್ಲಿ, ಫೇಸ್ಬುಕ್ ದಾಗ ಆಗ್ಲಿ ಹಾಕ್ತಿರ್ತಾರ. ಆದ್ರ ದಯವಿಟ್ಟು ಯಾರು ಮಲ್ ಹುಡುಗರು ಅದ್ರಲ್ಲಿ ಫೋಟೋ ನೋಡಿ ಹೆಣ್ಮಕ್ಳ ವ್ಯಾಮೋಹದಿಂದ ಯಾರು ಫೋನ್ ಹಚ್ಬೇಡ್ರಿ ದಯವಿಟ್ಟು.
ಹಂಗ ವಿಡಿಯೋ ಇದ್ದಾರ ಯಾರು ಹಂಗ ಫೋಟೋ ಪೋಸ್ಟ್ ಹಾಕೋದಿಲ್ಲ ಅವ್ರು.
ಹಾಕಂಗಿಲ್ಲ. ಹಾಕಂಗಿಲ್ಲ. ಆದ್ರ ದಯವಿಟ್ಟು ನಾವು ಮಾಡಿದ್ದು ಒಂದ್ ಸಂದೇಶ ಅಂತ ನಾವು ತಿಳ್ಕೊತೇವು. ನಿಮಗೂ ಒಂದ್ ಅದ ಸಂದೇಶ ಅನ್ಸಿತ್ತಂದ್ರ ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ. ಮುಂದಿನ ವಿಡಿಯೋ ಮಾಡಾಕ ನಮಗ ದಾರಿ ತೋರಿಸ್ರಿ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.